ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಬರ್ತಕ್ಕಂಥದ್ದು 2024ನೇ ಸಾಲಿನಲ್ಲಿ ಈ ವರ್ಷ ಭವಿಷ್ಯದಲ್ಲಿರ್ತಕ್ಕಂಥದ್ದು ಮಿಥುನ ರಾಶಿ. ಯಾಕಂದರೆ ಬಹಳ ಪ್ರಬಲವಾಗಿರತಕ್ಕಂಥದ್ದು ಮಿಥುನ ರಾಶಿಯವರು. ಹಾಗೆ ಅವರಿಗಿರ್ತಕ್ಕಂಥದ್ದು ರಾಶಾಧಿಪತಿ ಪ್ರಬಲವಾಗಿರ್ತಕ್ಕಂಥದ್ದು ಬುಧ ಆಗ್ತಾನೆ. ಬುಧ ಆಗೋದ್ರಿಂದ ಅವರಲ್ಲಿರ್ತಕ್ಕಂಥ ಜ್ಞಾನ, ಬುದ್ಧಿ, ತಿಳುವಳಿಕೆ ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದಾಗಿರ್ತಾರೆ. ಹಾಗೆ ಮಾತಿನಲ್ಲಿ ಬಹಳಷ್ಟು ಬಲ್ಲವರಾಗಿರ್ತಾರೆ, ಬಹಳಷ್ಟು ಚಾಣಾಕ್ಷತನ ಆಗಿರ್ತಾರೆ. ಯಾಕಂದರೆ ನೋಡಿ, ಮಿಥುನ ರಾಶಿ ರಾಶಾಧಿಪತಿ ಬುಧ ಆಗೋದ್ರಿಂದ ಈ 2024ನೇ ವರ್ಷ ಸಾಲಿನಲ್ಲಿ ಭವಿಷ್ಯ ಇರ್ತಕ್ಕಂಥದ್ದು ಏನೆಲ್ಲ, ಎಷ್ಟರ ಮಟ್ಟಿಗೆ ಶುಭ ಫಲವಿದೆ, ಎಷ್ಟರ ಮಟ್ಟಿಗೆ ಅಶುಭ ಫಲವಿದೆ ಅಂತಕ್ಕಂಥದ್ದು ನೇರ ನೇರ ತಿಳಿಸಿಕೊಡ್ತೇನೆ. ಯಾಕಂದರೆ ನಾವು 12 ರಾಶಿಗಳಲ್ಲಿ ಕಳೆದ ಬಾರಿ ಮೇಷರಾಶಿ ಹಾಗೆ ವೃಷಭ ರಾಶಿ ಬಗ್ಗೆ ಎಲ್ಲವೂ ತಿಳಿಸಿಕೊಟ್ಟಿದ್ದೇನೆ. ಈಗಿರತಕ್ಕಂಥದ್ದು ಮಿಥುನ ರಾಶಿ. ಯಾಕಂದರೆ ನೋಡಿ, ಪ್ರಬಲವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಮೇಷದಿಂದ ಪ್ರಾರಂಭ ಆಗ್ತಕ್ಕಂಥ ಗುರು 11ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಯಾಕಂದರೆ 11ನೇ ಸ್ಥಾನದಲ್ಲಿ ಗುರು ಇರೋದ್ರಿಂದ ಮಿಥುನ ರಾಶಿಯವರಿಗೆ ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥದ್ದು ಯೋಗವಾಗಿದೆ ಇವರದು. ಯಾಕಂದರೆ ಅಧಿಕವಾಗಿರ್ತಕ್ಕಂಥದ್ದು ಹಣಕಾಸಿನಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಆರ್ಥಿಕದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಅಧಿಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳಷ್ಟು ಪ್ರಮೋಷನ್ಗಳು ಸಿಗುವಂಥದ್ದು, ಹೀಗೆ ಗೌರ್ಮೆಂಟ್ ನೌಕರಿಗಳಲ್ಲಾಗಿರ್ಬೋದು, ಹಾಗೆ ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಅವರಿಗೆಲ್ಲ ಸಿಗ್ತಕ್ಕಂಥದ್ದು ಪ್ರಮೋಷನ್ಗಳಾಗಿರ್ಬೋದು. ಈ ವರ್ಷದಲ್ಲಿ ಅಧಿಕವಾಗಿ ಇರ್ತಕ್ಕಂಥ ಸ್ಥಾನ ಮಾನ ಗೌರವ ಜಾಸ್ತಿ ಆಗಿರ್ತಕ್ಕಂಥದ್ದಿದೆ. ಹಾಗೆ ನೋಡಿ, ಯಾರೆಲ್ಲ ಕಷ್ಟಪಡ್ತಿರ್ತಾರೆ ಅವರಿಗೆ ಬಹಳಷ್ಟು ಪ್ರಬಲವಾಗಿ ಎಲ್ಲ ರೀತಿಯಲ್ಲೂ ವೃದ್ಧಿದಾಯಕವಾಗಿ ಆಗ್ತಕ್ಕಂಥ ಯೋಗನೂ ಕೂಡ ಇದೆ. ಹಾಗೆಯೇ ವಿಶೇಷದಾಯಕವಾಗಿರ್ತಕ್ಕಂಥದ್ದು ಸಾಫ್ಟ್ವೇರ್ಗಳಾಗಿರ್ಬೋದು, ಇಂಜಿನಿಯರಿಂಗ್ಗಳಾಗಿರ್ಬೋದು, ಈ ವರ್ಗದಲ್ಲಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಿರ್ತಾರೆ ನೋಡಿ, ಅವ್ರಿಗೂ ಕೂಡ ಬಹಳಷ್ಟು ಹಣಬಲ, ಧನಬಲ, ಯೋಗಬಲ ಅಂತಕ್ಕಂಥದ್ದು ಬಹಳ ಪ್ರಬಲವಾಗಿರತಕ್ಕಂಥ ಸ್ಥಾನಮಾನ ಸಿಗುವಂಥದ್ದಿದೆ. ಯಾಕಂದರೆ ಆಸ್ತಿ ಖರೀದಿಗಳಿಗಾಗಿರ್ಬೋದು, ವಾಹನದಲ್ಲಿ ತಗೊಳ್ತಕ್ಕಂಥದ್ದು ಯೋಗ ಆಗಿರ್ಬೋದು, ಮತ್ತು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಎಲ್ಲ ರೀತಿಯಲ್ಲಿ ಈ ಗುರುವಿನಿಂದ ಸಾಕಷ್ಟು ಪ್ರಬಲ ಯೋಗ ಅಂತಕ್ಕಂಥದ್ದು ಸಾಕಷ್ಟು ಇವರಲ್ಲಿ ಹಣಕಾಸಿನಲ್ಲಿ ಎಲ್ಲವೂ ದಾಯಕವಾಗಿರ್ತಕ್ಕಂಥದ್ದಿದೆ. ಯಾಕಂದರೆ ಹಿರಿಯರು ಮಾಡಿದಂಥ ಆಸ್ತಿ ಇವರಿಗೆ ಈ ವರ್ಷದಲ್ಲಿ ಸಿಗುವಂಥದ್ದು ಯೋಗ ಇದೆ. ಹಾಗೆಯೇ ಸಾಲದ ಬಾಧೆ ಇದ್ದರೆ ತೀರಿಸ್ಕೊಳ್ತಕ್ಕಂಥದ್ದು ಯೋಗ ಇದೆ. ಹಾಗೆಯೇ ವಾಹನ ಖರೀದಿಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಮನೆ ಕಟ್ಟುವಂಥದ್ದು, ಮನೆ ನಿವೇಶನ ಖರೀದಿ ಮಾಡ್ತಕ್ಕಂಥದ್ದು, ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಈ ಯೋಗ ಅಂತಕ್ಕಂಥದ್ದು ಅತಿ ವೇಗದಲ್ಲಿ ಗುರುವಿನಿಂದ ಬಹಳಷ್ಟು ಪ್ರಬಲವಾಗಿ ಬೆಳವಣಿಗೆ ಆಗ್ತಕ್ಕಂಥ ಯೋಗಶೀಲದವರು ಈ ಯೋಗದಲ್ಲಿ ಇದೆ. ಯಾಕಂದರೆ ಬಹಳ ಅದೃಷ್ಟದಂಥವರಂತಲೇ ಹೇಳ್ಬೋದು. ಈ 2024 ಈ ಸಾಲಿನಲ್ಲಿರ್ತಕ್ಕಂಥ ವರ್ಷ ಭವಿಷ್ಯದಲ್ಲಿ ಬಹಳಷ್ಟು ಅದೃಷ್ಟವನ್ನೇ ಬರ್ತಕ್ಕಂಥದ್ದು ಈ ರಾಶಿದವರಿಗೆ ಆಗಿರುವಂಥದ್ದಾಗಿದೆ. ಹಾಗೆಯೇ ಪ್ರಬಲವಾಗಿರ್ತಕ್ಕಂಥದ್ದು ಶನಿಯು. ಯಾಕಂದರೆ 9ನೇ ಮನೆಯಲ್ಲಿ ಶನಿ ಇರೋದ್ರಿಂದ, ಯಾಕಂದರೆ ವಿಶೇಷವಾಗಿ ಇವರಿಗೆ ಸ್ವಲ್ಪ ಕೆಲಸ ಕಾರ್ಯದಲ್ಲಿ, ಸ್ವಲ್ಪ ಮಾಡತಕ್ಕಂಥ ವ್ಯವಹಾರಿಕದಲ್ಲಿ, ಹಾಗೆಯೇ ಪ್ರಬಲವಾಗಿ ಶನಿಯ ಒಂದು ದೃಷ್ಟಿ ಬೀಳೋದ್ರಿಂದ ನೇರವಾಗಿ ಸ್ವಲ್ಪ ದಾರಿದ್ರ್ಯಗಳು ಕಾಡ್ತಕ್ಕಂಥದ್ದಿರುತ್ತೆ. ಯಾಕಂದರೆ ನೋಡಿ, ಗುರುವಿಂದ ಒಳ್ಳೆಯ ಯೋಗ ಇದ್ದರೆ, ಆದರೆ ಶನಿಯಿಂದನೂ ಕೂಡ ಸ್ವಲ್ಪ ಅಷ್ಟಕ್ಕಷ್ಟೇ ಖಾರವಾದ ಇರ್ತಕ್ಕಂಥ ತೊಂದರೆಗಳಂತಕ್ಕಂಥದ್ದು ಅಧಿಕವಾಗಿರ್ತಕ್ಕಂಥದ್ದಿರುತ್ತೆ. ಯಾಕಂದರೆ ಆರೋಗ್ಯದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದಿದೆ, ಹಣಕಾಸಿನಲ್ಲಿ ತೊಂದರೆಗಳಾಗುವಂಥದ್ದಿದೆ. ಯಾಕಂದರೆ ನೀವು ಹಣಕಾಸು ವ್ಯವಹಾರದಲ್ಲೆಲ್ಲ ಬಹಳ ಎಚ್ಚರದಿಂದ ವ್ಯವಹಾರಗಳನ್ನು ಮಾಡಬೇಕು ಈ ವರ್ಷದಲ್ಲಿ. ಯಾಕಂತ ಹೇಳಿದ್ರೆ ಯಾರಿಗಾರು ನಂಬಿ ಹಣಕಾಸು ಕೊಡ್ತಕ್ಕಂಥದ್ದಾಗಿರ್ಬೋದು, ಇಲ್ಲವಾದರೆ ಮಧ್ಯೆ ಜಾಮೀನತೆ ಸ್ಯೂರಿಟಿ ಆಗ್ತಕ್ಕಂಥದ್ದು, ಇಲ್ಲವಾದರೆ ಸಾಲ ಸೋಲಗಳನ್ನು ಮಾಡ್ತಕ್ಕಂಥದ್ದು, ಇದರಲ್ಲೆಲ್ಲ ಕೇರ್ಫುಲ್ಲಾಗಿ ನೀವು ಈ ವರ್ಷದಲ್ಲಿ ಕೆಲಸಗಳನ್ನು ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಿಮಗೆ ಶತ್ರುಗಳ ಕಾಡಾಟಗಳು ಆಗುವಂಥದ್ದು. ಯಾಕಂತ ಹೇಳಿದರೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಮಾಡ್ತಾ ಇರ್ತೀರಿ, ಮತ್ತು ಸಾಂಸಾರಿಕದಲ್ಲಿ, ಮನೆತನದಲ್ಲಿ, ಸಂಬಂಧಿಕರಲ್ಲಿ, ಅಕ್ಕಪಕ್ಕದಲ್ಲಿ. ಯಾಕಂದರೆ ನೀವು ಎಲ್ಲ ರೀತಿಯಿಂದ ಕೆಲಸಗಳನ್ನು ಮಾಡ್ತಿದ್ರೆ ಇದ್ದಕ್ಕಿದ್ದಂಗೆ ನಿಮ್ಮ ಜೊತೆಗೆ ಚೆನ್ನಾಗಿದ್ದು, ನಿಮ್ಮ ಜೊತೆಗೆ ಎಲ್ಲ ರೀತಿಯಲ್ಲಿ ಬೆರೆತಿದ್ದರೂ ಕೂಡ ಸಡನ್ನಾಗಿ ಶತ್ರುಗಳಾಗ್ಬಿಡ್ತಾರೆ. ಆಗ ಅವಾಗೇನಾಗುತ್ತೆ, ಸಾಕಷ್ಟು ಶತ್ರುಗಳಿಂದ ನಿಂದನೆ, ಶತ್ರು ಬಾಧೆಗಳಿಂದ ತೊಂದರೆಗಳನ್ನು, ಅನಾವರಣಗಳನ್ನು ಆಗ್ತಕ್ಕಂಥದ್ದು ಅತಿಯಾದ ರೀತಿಯಲ್ಲಿ ಇದೆ. ಹಾಗೆ ನೋಡಿ, ಪ್ರಬಲವಾಗಿ ಕೋರ್ಟಿನಲ್ಲಿ ವ್ಯಾಜ್ಯ ಇರ್ತಕ್ಕಂಥದ್ದು, ಓಡಾಟಗಳನ್ನು ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ಯಾಕಂದರೆ ಕೆಲವೊಂದು ವಿವಾಹ ಆದ ನಂತರ ಗಂಡ ಹೆಂಡತಿಯಲ್ಲಿ ಕಿರಿಕಿರಿ ಆದ ನಂತರ ಡೈವರ್ಸ್ ಪ್ರಾಬ್ಲಮ್ಗಳಾಗುವಂಥದ್ದು, ಹಾಗೆ ಹಣಕಾಸಿನಲ್ಲಿ ತೊಂದರೆಗಳಾಗುವಂಥದ್ದು, ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ವ್ಯಾಪಾರ ವಹಿವಾಟಿನಲ್ಲಿ ಆಗ್ತಕ್ಕಂಥದ್ದು, ಜಾಗ ಜಮೀನಿನಲ್ಲಿ ಆಗುವಂಥದ್ದು, ಕೋರ್ಟ್ ಕೇಸಿನಲ್ಲೆಲ್ಲ ತೊಂದರೆಗಳಾಗುವಂಥದ್ದು ಇರುತ್ತೆ. ಬಹಳ ಎಚ್ಚರದಿಂದ ಮುಂದುವರಿತಕ್ಕಂಥದ್ದಾಗುವಂಥದ್ದು. ಹಾಗೆ ಸ್ತ್ರೀಯಿಂದ ಅಪವಾದ, ಸ್ತ್ರೀಯಿಂದ ನಿಂದನೆಗೆ ಗುರಿಯಾಗುವಂಥದ್ದು ಜಾಸ್ತಿ ಇದೆ ಈ ವರ್ಷದಲ್ಲಿ. ಯಾಕಂದರೆ ಮಿಥುನ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ತಕ್ಕಂಥದ್ದಾಗಿರಬೇಕು. ಯಾಕಂದರೆ ಯಾರಿಗೂ ಕೂಡ ಅವಮಾನಿಸಬಾರ್ದು, ಯಾರಿಗೂ ಕೂಡ ಒಂದು ಕೀಳು ಮನೋಭಾವನೆಯಿಂದ ನೋಡಬಾರ್ದು, ಯಾರನ್ನೂ ಕೂಡ ಇವರು ಯಾವುದೇ ರೀತಿಯಲ್ಲೂ ಕೂಡ ದುಷ್ಟ ಆಲೋಚನೆಯಿಂದ ವಿಚಾರಗಳನ್ನು ಮಾಡಬಾರ್ದು, ಮತ್ತು ಅಹಂಕಾರದಿಂದನೂ ನಿಂದನೆ ಮಾಡಬಾರ್ದು. ಯಾಕಂದರೆ ಸ್ತ್ರೀ ಆಪಾದನೆ ಆಗುವಂಥದ್ದು, ಆರೋಗ್ಯದಲ್ಲಿ ತೊಂದರೆಗಳಾಗುವಂಥದ್ದು, ಮನೆಯಲ್ಲಿ ಅಶಾಂತತೆಯ ವಾತಾವರಣ ನಿರ್ಮಾಣ ಆಗುವಂಥದ್ದು ಇವರಿಗೆ ಅಧಿಕವಾಗಿ ಇದೆ. ಯಾಕಂದರೆ ವಿಶೇಷವಾಗಿ ಇವರಿಗೆ ದಾಂಪತ್ಯ ಸಮಸ್ಯೆಗಳು ಆಗುವಂಥದ್ದಿರುತ್ತೆ, ಡೈವರ್ಸ್ ಆಗೋ ಪ್ರಾಬ್ಲಮ್ಗಳನ್ನು ಜಾಸ್ತಿ ಆಗುವಂಥದ್ದಿರುತ್ತೆ. ಯಾಕಂದರೆ ಎಲ್ಲವೂ ಕೂಡ ಸಹನೆಯಿಂದ ತೆಗೆದುಕೊಂಡು, ತಾಳ್ಮೆಯಿಂದ ತೆಗೆದುಕೊಂಡು, ಬಹಳಷ್ಟು ಒಂದು ಎಲ್ಲ ಥರದ ಗುಣಾತ್ಮಕವನ್ನು, ಶೈಲಿಯನ್ನು, ಅಂಶಗಳನ್ನು ಇಟ್ಕೊಂಡು ಇವರು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಜಗಳ ಸಂಭವ ಆಗುವಂಥದ್ದು ಅತಿಯಾದ ಇದೆ, ಮತ್ತು ಹಣಕಾಸಿನಲ್ಲಿ ವ್ಯಯ ಆಗುವಂಥದ್ದಿದೆ, ಹಾಗೆ ಆರ್ಥಿಕದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ತೊಂದರೆಗಳನ್ನೋದು ಅಧಿಕವಾದ ರೀತಿಯಲ್ಲಿ ಕಾಡುವಂಥದ್ದಿದೆ. ಹಾಗೆ ಎಷ್ಟೇ ಪ್ರಯತ್ನಗಳನ್ನು ಪಟ್ಟರೂ ಕೂಡ ಕಾರ್ಯದಲ್ಲಿ ಜಯ ಕಾಣುವಂಥದ್ದು ಸ್ವಲ್ಪ ಸಾಧ್ಯತೆಗಳು ಇದೆ. ಯಾಕಂದರೆ ಪ್ರಯತ್ನ ಪಟ್ಟು ಕಷ್ಟಪಟ್ಟು ನೀವೆಲ್ಲ ಏನೆಲ್ಲ ಕೆಲಸ ಕಾರ್ಯದಲ್ಲಿ ಮಾಡ್ತೀರಿ, ಅದು ನಿಮಗೆ ಸ್ವಲ್ಪ ಜಯ ತರ್ತಕ್ಕಂಥದ್ದಿದೆ. ಹಾಗೆ ನೋಡಿ, ವಾಹನದಲ್ಲಿ ಬಹಳ ಎಚ್ಚರಿಕೆ ಆಗ್ತಕ್ಕಂಥದ್ದು. ಯಾಕಂದರೆ ಕಳೆದ ಆವಾಗಲೇ ನಾನು ಹೇಳ್ದಂಗೆ ವಾಹನ ಗಂಡಾಂತರಗಳಿರುತ್ತೆ. 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ಅತಿಯಾದ ರೀತಿಯಿಂದ ಗಂಡಾಂತರ ಆಗುವಂಥದ್ದಿದೆ ಈ ವರ್ಷದಲ್ಲಿ. ಆ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸೋದು ಬಹಳಷ್ಟು ಕಠಿಣವಾಗಿರ್ತಕ್ಕಂಥದ್ದು. ಹಾಗೆ ನೋಡಿ, ನಿಮಗೆ ಕೆಲವೊಂದು ಶ್ರಮ ಪಡ್ತಕ್ಕಂಥದ್ದು, ಅವಶ್ಯಕತೆ ಇರ್ತಕ್ಕಂಥ ಪ್ರಯತ್ನದಲ್ಲಿ ಮುಂದುವರಿತಕ್ಕಂಥದ್ದು ಸ್ವಲ್ಪ ಜಯ ಆಗುವಂಥದ್ದಿರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಾರ್ಯಗಳು ಜಯಿಸ್ತಕ್ಕಂಥದ್ದು ಯೋಗ ಈ ದಿನದಲ್ಲಿ ಇರ್ತಕ್ಕಂಥ, ಈ ವರ್ಷದಲ್ಲಿ ಇರ್ತಕ್ಕಂಥದ್ದಿದೆ. ಆದ ಕಾರಣದಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಯಾವುದೇ ಒಂದು ಕೆಲಸ ಕಾರ್ಯದ ವ್ಯವಹಾರಗಳಲ್ಲಿರ್ತಕ್ಕಂಥದ್ದು ಮನಸ್ಸಿನಲ್ಲೇ ಇಟ್ಟುಕೊಂಡು ಮಾಡೋದ್ರಿಂದ ಸಾಕಷ್ಟು ಪ್ರಬಲವಾಗಿರ್ತಕ್ಕಂಥದ್ದಿದೆ. ಹಾಗೆ ನೋಡಿ, ಸ್ವಲ್ಪ ಇವರಿಗೆ ಅದೃಷ್ಟವಾಗಿರ್ತಕ್ಕಂತಹ ದಿಕ್ಕು, ಬಣ್ಣ ಮತ್ತು ರತ್ನಗಳನ್ನು ತಿಳಿಸಿಕೊಡ್ತೇನೆ. ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಅದೃಷ್ಟವಾಗಿ ಬರ್ತಕ್ಕಂಥದ್ದು ಇವರಿಗೆ ರತ್ನಗಳಂತ ಹೇಳಿದ್ರೆ ಪ್ರಮುಖವಾಗಿ ಅದೃಷ್ಟವಾಗಿರ್ತಕ್ಕಂಥ ರತ್ನ ಯಾವುದಂತ ಹೇಳಿದ್ರೆ ಪಚ್ಚೆ. ಯಾಕಂದರೆ ಪಚ್ಚೆ ಧರಿಸ್ಕೊಳ್ಳೋದ್ರಿಂದ ಈ ವರ್ಷದಲ್ಲಿ ಬಹಳಷ್ಟು ಇವರಿಗೆ ಸ್ವಲ್ಪ ಅದೃಷ್ಟ ಬದಲಾವಣೆಗಳು ಆಗುವಂಥದ್ದಿದೆ. ಹಾಗೆಯೇ ಪ್ರಮುಖವಾಗಿ ಬರ್ತಕ್ಕಂಥದ್ದು ಅದೃಷ್ಟ ಬಣ್ಣ, ಯಾಕಂದರೆ ಹಸಿರು ಮತ್ತು ಹಳದಿ. ಯಾಕಂದರೆ ಈ ವಸ್ತ್ರದಲ್ಲಿ ಬಟ್ಟೆ ಧರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು ಅತಿಯಾಗಿ. ಮತ್ತು ನೀವು ಕಟ್ಟಡ ಮನೆ ಏನಾನ ಮಾಡಿದರೆ ಈ ಬಣ್ಣಕ್ಕೆ ಒಡಿಸುವಂಥದ್ದು ಮನೆಗೆ, ಯಾಕಂದರೆ ಪೇಂಟ್ ಮಾಡಿಸುವಂಥದ್ದು ಹಳದಿ ಆಗಿರ್ಬೋದು, ಇಲ್ಲ ಹಸಿರಾಗಿರ್ಬೋದು. ಹಾಗೆ ನಂತರ ವಿಶೇಷವಾಗಿ ನಿಮಗೆ ಶುಭವಾದ ಸಂಖ್ಯೆ, ಯಾಕಂದರೆ ವಾಹನ ಏನಾದ್ರು ಖರೀದಿಗಳನ್ನು ಮಾಡ್ತಾ ಇದ್ದರೆ ಶುಭವಾದ ಸಂಖ್ಯೆಯಲ್ಲಿ, ಯಾಕಂತ ಹೇಳಿ ಈ ವರ್ಷದಲ್ಲಿ 5 2 6 3 ನೋಟ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ 5 2 6 3 ಈ ಅಂಕೆಯಲ್ಲಿ ಪ್ರಮುಖವಾಗಿ ವಾಹನ ನಂಬರ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗಳಾಗಿರ್ಬೋದು, ಇಲ್ಲ ಮೊಬೈಲ್ ನಂಬರ್ ಆಗಿರ್ಬೋದು, ಇದು ಅತಿಯಾಗಿ ಬಳಸೋದ್ರಿಂದ ನಿಮ್ಮ ಯೋಗದಲ್ಲಿ ಸ್ವಲ್ಪ ಅದೃಷ್ಟ ಬದಲಾವಣೆಗಳಾಗ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ಇವರಿಗೆ ದಿನ ಯಾವುದಂತ ಹೇಳಿದ್ರೆ ಬುಧವಾರ ಮತ್ತು ಸೋಮವಾರ. ನೀವು ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿ ಮತ್ತು ಶುಭ ಕಾರ್ಯಗಳನ್ನು ಮಾಡುವಂಥದ್ದಾಗಿರ್ಬೋದು, ಇಲ್ಲ ವ್ಯವಹಾರಕ್ಕೆ ಹೋಗುವಂಥದ್ದಾಗಿರ್ಬೋದು, ಮತ್ತು ನೀವು ಯಾವುದೇ ರೀತಿಯಲ್ಲಿ ಹಣಕಾಸಿನಲ್ಲಿ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಮಾಡಿದ್ರೂ ಕೂಡ ನೀವು ಬುಧವಾರ ಮತ್ತು ಸೋಮವಾರ ಮಾಡೋದ್ರಿಂದ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಬಹಳ ಅದೃಷ್ಟ ಬದಲಾವಣೆಗಳು ಕಾಣ್ತಕ್ಕಂಥದ್ದು. ಮತ್ತು ಇವರ ಮನಸ್ಥಿತಿ ಹೇಗೆ ಅಂದರೆ ಗುಣ ಸ್ವಭಾವ ನಿರ್ಭೀತಿಕರು. ನಿರ್ಭೀತಿಕರು ಅಂತ ಹೇಳಿದರೆ ಯಾವುದಕ್ಕೂ ಭಯ ಪಡೋದಿಲ್ಲ, ಎಲ್ಲವೂ ಧೈರ್ಯದಿಂದ ಮುಂದುವರಿತಕ್ಕಂತಹ ಸ್ವಭಾವದವರಾಗಿರ್ತಾರೆ. ಹಾಗೆ ನೋಡಿ, ಇದಕ್ಕೆ ಕೆಲವೊಂದು ಅಡಚಣೆಗಳಿಗಾಗುವಂಥದ್ದು, ಕೆಲವೊಂದು ತೊಂದರೆಗಳಾಗುವಂಥದ್ರಿಂದ ಸ್ವಲ್ಪ ಅದಕ್ಕೆ ಸರಳ, ನಿಮ್ಮ ಮನೆಯಲ್ಲೇ ನೀವೇ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಹೇಗೆ ಅಂತ ಹೇಳಿದ್ರೆ, ವಿಶೇಷವಾಗಿ ಯಾಕಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಳ್ಳೋದ್ರಿಂದ ಪರಿಹಾರ ಏನಂದರೆ ಅಶ್ವತ್ಥ ಮರ. ಯಾಕಂದರೆ ಅಶ್ವತ್ಥ ಮರ ಅಂತ ಹೇಳಿದ್ರೆ ನಾವು ಹರಳಿ ಮರ ಅಂತ ಕರಿತೇವೆ. ಹರಳಿ ಮರವನ್ನು ವಿಶೇಷವಾಗಿ 11 ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ಸೋಮವಾರ, ಯಾಕಂದರೆ ಇರ್ತಕ್ಕಂತಹ ಗ್ರಹಗತಿಗಳಿಂದ ಆಗಿರ್ಬೋದು, ದೃಷ್ಟಿದೋಷಗಳಿಂದ ಆಗಿರ್ಬೋದು, ಈ ವರ್ಷದಲ್ಲಿ ಬಂದಂಥ ಗಂಡಾಂತರಗಳಾಗಿರ್ಬೋದು, ಅತಿಯಾದ ಇರ್ತಕ್ಕಂಥ ಕಾಡಾಟಗಳೆಲ್ಲ ನಿವಾರಣೆ ಆಗುವಂಥದ್ದಿರುತ್ತೆ. ಯಾಕಂದರೆ ಪ್ರತಿ ಸೋಮವಾರ 11 ಪ್ರದಕ್ಷಿಣೆ ಹಾಕೋದ್ರಿಂದ ಅರಳಿ ಮರಕ್ಕೆ, ಅರಳಿ ವೃಕ್ಷಕ್ಕೆ ಬಹಳಷ್ಟು ನಿಮಗಿರ್ತಕ್ಕಂಥ ಕಂಟಕಾದಿ ಲೋಪಾದಿಗಳೆಲ್ಲ ವ್ಯಯವಾಗುವಂಥದ್ದು ಬಹಳಷ್ಟು ಇರ್ತದೆ. ಹಾಗೆ ಅರಳಿ ಮರದ ಎಲೆ ಅಂದರೆ 9 ಎಲೆಯನ್ನು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ, ಯಾಕಂದರೆ ನಿಮಗೆ ಬರತಕ್ಕಂಥ ಹಣಕಾಸು, ಲಕ್ಷ್ಮಿ ಎಲ್ಲವೂ ಕೂಡ ಸಾಕ್ಷಾತ್ ಆ ಶಿವ ಪಾರ್ವತಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಯಾಕಂದ್ರೆ ನೋಡಿ, ಹರಳಿ ಮರದಲ್ಲಿ ಶಿವ ನೆಲೆಸಿದರೆ ಎಲೆಯಲ್ಲಿ ಪಾರ್ವತಿ ನೆಲೆಸಿದ ಹಾಗೆ. ಆದ ಕಾರಣ ನೀವು ಆ ಹರಳಿ ಎಲೆಯನ್ನು 9 ಎಲೆಯನ್ನು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ತಂದು ಇಡೋದ್ರಿಂದ ನಿಮಗಿರತಕ್ಕಂಥ ಕಂಟಕಾದಿಗಳು, ಲೋಪಾದಿಗಳು, ಗ್ರಹಗತಿಗಳಿಂದ ಬಾಧೆಗಳು, ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಈ ವರ್ಷ ನಿಮಗೆ ನಿವಾರಣೆ ಆಗಿ ಹೋಗುತ್ತೆ. ಈ ಸಣ್ಣ ಸುಲಭ ಪರಿಹಾರಗಳನ್ನು ನಿಮ್ಮ ಮನೆಯಲ್ಲಿ ನೀವೇ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ಎಲ್ಲ ಲೋಪಾದಿಗಳೆಲ್ಲವೂ ಕೂಡ ನಿವಾರಣೆ ಆಗಿ ಸ್ವಲ್ಪ ಬೆಳವಣಿಗೆ ಆಗ್ತಕ್ಕಂಥದ್ದು, ವೃದ್ಧಿ ಆಗ್ತಕ್ಕಂಥದ್ದು, ಅದೃಷ್ಟ ಬರ್ತಕ್ಕಂಥದ್ದು ಯೋಗ ನಿಮ್ಮದಾಗುತ್ತೆ. ಹಾಗೆ ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ವಿಶೇಷವಾಗಿ ಹರಳಿ ಮರ ಮತ್ತು ಶಿವ ಮತ್ತು ಪಾರ್ವತಿ ಎಲೆಯಲ್ಲಿ ಇರೋದರಿಂದ ಶಿವ ಪಾರ್ವತಿಗೆ ನಮಸ್ಕಾರ ಮಾಡಿಕೊಂಡು ಶಿವನನ್ನು ಆರಾಧನೆ ಮಾಡ್ತಕ್ಕಂಥ ಭಕ್ತಾದಿಗಳು ಯಾರೆಲ್ಲ ಇರ್ತೀರಿ, ಜೈ ಶಂಕರ ಅಂತ ಕಮೆಂಟ್ ಮಾಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.